ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಮ್ಮನಕೆರೆ ಗ್ರಾಮ ಬಾಪೂಜಿ ವಿದ್ಯಾಪೀಠ ಪ್ರೌಢಶಾಲೆ ಅಮ್ಮನಕೆರೆ ಕ್ರಾಸ್ ಬಳಿ ಶಾಲೆಗೆ ಅಲ್ಲಿನ ಕ್ರಾಸ್ ಬಳಿ ಒಂದು ಮೇಲ್ಸೇತುವೆ ಇಲ್ಲದ ಕಾರಣ ಅಲ್ಲಿನ ವಿದ್ಯಾರ್ಥಿಗಳು ರಸ್ತೆಯನ್ನು ದಾಟಲು ಹರಸಾಹಸ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನೀನು ಯಾವ ಊರಿಂದ ಬರ್ತೀಯಪ್ಪ? ಅಮ್ಮನಕೆರೆ. ಏನೇನು ಹೆಸರು ನಿಂದು?
ಕೆಡಿ ಕಿಶೋರ್ ಕುಮಾರ್.
ಕಿಶೋರ್ ಕುಮಾರ್. ಸರಿ, ಊರಿಂದ ಬರ್ಬೇಕಾದ್ರೆ ಇಲ್ಲಿ ರೋಡ್ ಕ್ರಾಸ್ ಮಾಡ್ತೀಯಲ್ಲ, ಯಾವ ಮಟ್ಟಕ್ಕೆ ಹೈವೇದಿಂದ ಭಾಳ ಫಾಸ್ಟಾಗಿ ಬರ್ತಾವೆ ಗಾಡಿ, ನೀವು ಯಾವ ರೀತಿ ಬರ್ತೀರಿ? ಅದಕ್ಕೆ ನಿನಗೆ ಏನು ಬೇಕು? ಆ ಕಡೆಯಿಂದ ಈ ಕಡೆ ತಡ ಇದಕ್ಕೆ ಏನು ಬೇಕು ನಿನ್ನ ಮೂಲಭೂತ ಸೌಕರ್ಯ?
ನಮಗೆ ಅಲ್ಲಿಂದ ಬರೋಕೆ ಭಯ ಅನಿಸ್ತೈತಿ. ಮೇಲ್ಸೇತುವೆ ಬೇಕು ನಮಗೆ. ಮೇಲ್ಸೇತುವೆ ಬೇಕು, ಸಾಕಿಷ್ಟೇ.
ಮೇಲ್ಸೇತುವೆ ಬೇಕು. ಅದರಿಂದ ಈ ಕಡೆಗೆ ಬರಬೇಕಾದ್ರೆ ವೆಹಿಕಲ್ ಫಾಸ್ಟ್ ಬರೋದ್ರಿಂದ ನಿಮಗೆಲ್ಲ ಹುಡುಗರು ಕ್ರಾಸ್ ಮಾಡೋದು ಭಾಳ ಸಮಸ್ಯೆ ಆಗುತ್ತೆ. ಅದರಿಂದ ಈಗ ಆ ಕಡೆಯಿಂದ ಈ ಕಡೆ ತಡ ಇದಕ್ಕೆ ಮೇಲ್ಸೇತುವೆ ಕಟ್ಟಿಕೊಟ್ರೆ ಮಕ್ಕಳು ಸುಚಿತವಾಗಿ ಈ ಕಡೆಗೆ ಇಳಿತೀರಿ ಅನ್ನೋದು ನಿಮ್ಮ ಅಭಿಪ್ರಾಯ. ಅಮ್ಮ, ನಿಂದು ಯಾವೂರು?
ಅಮ್ಮನಕೆರೆ ಸರ್.
ಹಾಂ, ನಿನ್ನ ಹೆಸರೇನು?
ಉಷಾ.
ಉಷಾ, ಹೇಳಮ್ಮ, ನಿನಗೆ ಏನು ಅದರಿಂದ ಸಮಸ್ಯೆ ಆಗಿದೆ?
ಸರ್, ನಮ್ಮೂರು ರೋಡು ಸರಿಗಿಲ್ಲ ಸರ್. ಗುಣಿ ತಗ್ಗುಗಳಾಗಿವೆ. ಅಲ್ಲಿ ಮಳೆ ಬಂದ್ರೆ ನೀರ್ ನಿಲ್ತವೆ ಸರ್. ನಾವು ಬರ್ಬೇಕಾದ್ರೆ ಗಾಡಿಗಳು ಬರ್ತವೆ ಸರ್. ಅದರಿಂದ ನೀರ್ ಸಿಡ್ದು ನಮ್ಮ ಡ್ರೆಸ್ ಎಲ್ಲ ಗಲೀಜಾಗ್ತವೆ ಸರ್. ಅದರಿಂದ ರೋಡ್ ನಿರ್ಮಾಣ ಮಾಡ್ಕೊಡ್ಬೇಕಂತಂದೇಳಿ ಕೇಳ್ಕೊಂತೀವಿ ಸರ್.
ಡೈಲಿ ನಡೆದು ಬರ್ತಾರಮ್ಮ?
ಹ್ಞೂ ಸರ್, ಡೈಲಿ ನಡ್ಕೊಂಡ್ ಬರ್ತೀವಿ.
ಬೆಳಗ್ಗೆ ಸಾಯಂಕಾಲ ಹೋಗುವಾಗ ನಡೆದು ಹೋಗೋದು, ನಡೆದು ಬರೋದು.
ಹ್ಞೂ ಸರ್.
ಹಾಗಾಗಿ ಮಳೆ ಬಂದಾಗ ನಿಮಗೆ ರಸ್ತೆ ಅಭಿವೃದ್ಧಿ ಇಲ್ಲದಕ್ಕೆ ಕುಣಿತಕ್ಕೆ ಬಿದ್ದು ಬಟ್ಟೆ ಗಲೀಜಾಗತ್ತೆ. ಇದು ಶಾಸಕರ ಗಮನಕ್ಕೆ ತರಬೇಕು.
ಹ್ಞೂ ಸರ್.
ಸರಿ. ಮತ್ತು ನಿಮಗೆ ಯಾರಾದರೂ ಹೇಳ್ತಕ್ಕಂಥವ್ರು ಏನೇನಿದ್ದರೆ, ಈಗ ಇನ್ನು ಬಸ್ ಸ್ಟ್ಯಾಂಡು ಮಳೆ ಬಂದರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ. ಅಲ್ಲಿ
ಸರ್, ನಾವು ಕ್ಯಾಸಿಂಗೆರೆಯಿಂದ ದಿನಾಲು ಬಸ್ಸಿಗೆ ಬರ್ತೀವಿ. ಇಲ್ಲಿ ಬರ್ಬೇಕಾದ್ರೆ ಇಲ್ಲೇ ನಿಂದ್ರಿಸ್ತಾರೆ. ಎಲ್ಲಾದ್ರೂ ಚೆನ್ನಾಗಿ ಬರ್ತೀವಿ ಸರ್. ಹೋಗ್ಬೇಕಾದ್ರೆ ಭಾಳ ಹುಡುಗರು ಇರ್ತಾರೆ. ಅವ್ರೊಬ್ರು ಮುಂದೆ ಹೋದ್ರೆ ಒಬ್ರು ಹಿಂದೆ ಬಂದ್ರೆ ಎಲ್ಲಿ ಏನಾದ್ರೂ ಸಮಸ್ಯೆ ಆಗ್ತದೆ ಸರ್. ಅದಕ್ಕೋಸ್ಕರ ಮೇಲ್ ಸೇತುವೆ ಬೇಕಂದು ಶಾಸಕರಲ್ಲಿ ಕೇಳ್ತೀವಿ ಸರ್.
ಒಳ್ಳೇದು. ಆಮೇಲೆ ಇಲ್ಲಿ ಮಳೆ ಮತ್ತು ಬಿಸಿಲು ಬಂದಾಗ ನೀವು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇರ್ತೀರಿ. ಹಿಗ್ಗ ಮುಗ್ಗ ಮಳೆ ಬರುತ್ತೆ. ಮಳೆ ಬಂದಾಗ ಅಲ್ಲಿ ನಿಲ್ತಕ್ಕಂಥದಕ್ಕೆ ಬಸ್ ಸ್ಟ್ಯಾಂಡ್ ಇಲ್ಲ. ಮತ್ತು ಇದ್ರ ಬಗ್ಗೆ ಇಷ್ಟು ದಿವಸ ನೀವು ಏನು ಮಾಡಿದ್ರಿ? ಅದ್ರ ಬಗ್ಗೆ ಏನಾದರೂ ನೀವು ಯಾರ ಹತ್ರನ ಕೇಳಿದ್ರಾ?
ಇಲ್ಲ ಸರ್.
ಏನು ಕೇಳಿ. ಈಗ ನಿಮಗೆ ಬಸ್ ಸ್ಟ್ಯಾಂಡ್ ಬೇಕು ಅಲ್ಲಿ.
ಬೇಕು ಸರ್.
ಮಳೆ ಬಂದಾಗ ಸಮಸ್ಯೆ, ಬಿಸಿಲಿದ್ರೂ ನಿಲ್ಲಕ್ಕೆ ಜಾಗ ಇಲ್ಲ. ಬಸ್ ಬರೋವರೆಗೆ ಕಾಯ್ಬೇಕಾ? ಸೊ ಕಾಯ್ಬೇಕಾದ್ರೆ ಅದು ಸೈಡಲ್ಲೇ ನಿಂತ್ಕೊಳ್ಬೇಕು, ಅಂದರೆ ನೆರಳಿಲ್ಲ. ಈಗ ನೀವು ನಿಮಗೆ ನೆರಳು ಬೇಕಂತಂದರೆ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಬೇಕು.
ಎಸ್.
ಸರಿ, ಮತ್ತೆ ಯಾರನ್ನ ಯಾರು ವಿರೂಪಾಪುರದ ನಿಮಗೆ ವಿರೂಪಾಪುರ, ಕ್ಯಾಸ್ನಿಕೆರೆ, ಅಮಲಾಪುರ ಬರ್ರಿ ಈ ಕಡೆ. ನಿಮಗೆ ವಿರೂಪಾಪುರ ಮತ್ತು ಕ್ಯಾಸ್ನಿಕೇರಿ, ಅಮಲಾಪುರದಿಂದ ಬರೋ ಹುಡುಗರಿಗೆ ಮೂಲಭೂತ ಸೌಕರ್ಯ ಬಸ್ಸಿಂದು ಇಲ್ಲ ಅಂತ ಕೇಳಿ ಬಂದತ್ತೆ. ಯಾವ ರೀತಿ ಬಸ್ ಬರ್ಬೇಕು ನಿಮಗೆ? ಆ ಕಡೆಯಿಂದ ಬರ್ತಕ್ಕಂಥ ಬಸ್ಸುಗಳು ಯಾವನ್ನ ತರಬ್ತಾವ, ತರಬಲ್ಲ?
ಸರ್, ನಮ್ಗೆ ಗೌರ್ಮೆಂಟ್ ಬಸ್ಸು ತರಬಲ್ ಸರ್ ಅವರು.
ಹೌದು, ಎಕ್ಸ್ಪ್ರೆಸ್ ಗಾಡಿ ಬರ್ತಾವ ಆ ರೂಟಲ್ಲಿ. ಕೆಲವೊಂದು ಶಟ್ಲ್ ಗಾಡಿ ಬರ್ತಾವ, ಹಳ್ಳಿ ಗಾಡಿ. ಆ ಗಾಡಿ ನಿಮಗೆ ನಿಲ್ಲಿಸ್ತಾರ, ನಿಲ್ಸಲ್ಲ?
ನಿಂದ್ರಿಸ್ತಾರೆ ಸರ್. ಮತ್ತೆ ಅಮೀನಕೆರೆ ಸ್ಟಾಪ್ ಕೊಡಲ್ಲ ಸರ್.
ಯಾಕೆ?
ಯಾಕೋ ಗೊತ್ತಿಲ್ಲ ಸರ್.
ಅಲ್ಲ, ನಮ್ಮದು ಸ್ಕೂಲ್ ಐತೆ ಸರ್, ಮತ್ತು ನಾವು ಸ್ಕೂಲ್ ಬಿಟ್ಟು ನೀನು ಊರು ಬಿಟ್ಟು ತಗೊಂಡೋಗಿ ನಿಲ್ಲಿಸಿದ್ರೆ ನಾವು ಅಲ್ಲಿಂದ ಹಿಂದಕ್ಕೆ ನಡ್ಕೊಂಬರಕ್ಕಾಗತ್ತೆ ಅಂತ ಕೇಳೋಕ್ಕಾಗಲ್ಲ ನೀವು? ಅವ್ರು ಏನಂತಾರೆ ಅದಕ್ಕೆ?
ಅವರು ನಾವು ಬಸ್ ತಗೊಂಡೋಗಾರ ಸರ್, ನೀವೇನಲ್ಲ ಅಂತ ಅಂತಾರೆ ಸರ್.
ಅಬಾ, ಅಬಾ.
ನಾವ್ ಅದಕ್ಕೆ ಏನು ಮಾತಾಡಲ್ಲ.
ಹ್ಞೂ, ಅಂತೂ ನಿಮಗೆ ಮೂಲಭೂತ ಸೌಕರ್ಯ ಅಂದ್ರೆ ಬಸ್ ಅಲ್ಲಿಂದ ಬಂದ್ರೆ ನಿಲ್ಲಿಸಲ್ಲ. ಹಾಂ, ನಿಮ್ದೇನಪ್ಪ ಹೇಳಿ, ನೀವೇನು ಹೇಳ್ಬೇಕು ಹೇಳ್ರು, ಕೇಳ್ರು. ನಿಮಗೆ ಏನು ಬೇಕಾಗಿದೆ? ನಿಮಗೆ ಬಸ್ಸಿನ ಸೌಲಭ್ಯ ಕೊಡಲ್ಲ. ಹ್ಞೂ, ನೀವು ಹೆಸರು ಹೇಳು.
ನನ್ನ ಹೆಸರು KV Rakesh.
ಯಾವ ಊರು?
ಕ್ಯಾಸಿನಕೆರೆಯಿಂದ ಬರ್ತೀನಿ.
ಎಷ್ಟನೇ ಕ್ಲಾಸು?
SLC.
ಹ್ಞೂ.
ಬಸ್ ಇಲ್ಲಿ ಬಂದ ತಕ್ಷಣ ಯಾವ ತರಬಲ್ಲ ಸರ್ ಅಲ್ಲಿ. ಇಲ್ಲಿ ಬಂದ್ಮೇಲೆ ಅವಣ್ಣರು ಇಲ್ಲಿ ಜಗಳ ಮಾಡ್ತಾರೆ ಸರ್. ಇಷ್ಟೇ ಸರ್, ಬಸ್ಸಿನ ಸೌಲಭ್ಯ.
ಬಸ್ ಸೌಲಭ್ಯ ಬೇಕು. ಮತ್ತೆ ಯಾರು ಮಾತಾಡ್ತಾರಾ ಸರ್? ಇಲ್ಲಿ ನಿಮಗೆ ಈ ಹಿಂದೆ ಇನ್ನು ಯಾರಿಗಾದರೂ ಸರ್ಕಾರಕ್ಕಾಗಲಿ ಅಥವಾ ಬೇರೆ ಅಧಿಕಾರಿಗಳಿಗಾದರೂ ಏನಾದರೂ ಮನವಿ ಮಾಡಿದರೆ, ಮಕ್ಕಳಿಗೆ ರಸ್ತೆ ತಡ ಇದ್ರ ಬಗ್ಗೆ ಭಾಳ ಕಷ್ಟ ಆಗುತ್ತೆ, ಇದ್ರ ಬಗ್ಗೆ ಏನಾದರೂ ನೀವು ಮಾತಾಡಿದರೆ?
ಸರ್, ನಾವು ಆಲ್ರೆಡಿ ಈ ರಸ್ತೆ ನಿರ್ಮಾಣ ಮಾಡೋದಕ್ಕಿಂತ ಮುಂಚಿತವಾಗಿ ಈ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಅವ್ರೇನಾದ್ರು ನಮ್ಮ ಶಾಲೆಗೆ ಬಂದಿದ್ರು ಒಂದು.
ವಿದ್ಯಾರ್ಥಿಗಳು NH 50 ಇರುವ ಕಾರಣ ವಾಹನಗಳು ಅತಿ ವೇಗವಾಗಿ ವಾಹನ ಚಲಿಸ್ತವೆ. ಕಾರಣ ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡಿದರೆ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಶಾಲೆ ಇರುವ ಪ್ರತಿದಿನ ಸಂಜೆ ವೇಳೆ ವಿದ್ಯಾರ್ಥಿಗಳನ್ನು ರಸ್ತೆ ದಾಟಿಸುವುದು ಶಿಕ್ಷಕರಿಗೆ ದೊಡ್ಡ ಒಂದು ತಲೆನೋವಾಗಿದೆ.
ಅಂದ್ರೆ ಸರ್, ಎಷ್ಟೋ ಸರ್ ನಮ್ಮ ಕಣ್ಣೆದುರಿಗೆ ಸಾಕಷ್ಟು ಇಲ್ಲಿ ವೆಹಿಕಲ್ಗಳು ನಮ್ಮ ಕಣ್ಣೆದುರಿಗೆ ಆಕ್ಸಿಡೆಂಟ್ ಆಗ್ತಿದ್ದಾರೆ.
ಹೌದು.
ನಮ್ಮ ಮಕ್ಕಳ ದಿನ ಪಾಪ ಮೇಷ್ಟ್ರು ಒಬ್ಬ ನಮ್ಮ ಡ್ರಿಲ್ ಮೇಷ್ಟ್ರು ಇದ್ದಾರೆ ಪಾಪ, ಅವ್ರಲ್ಲಿ ಒಬ್ಬ ಮೇಷ್ಟ್ರು ಪಾಪ ಕರ್ಕೊಂಡು ಹೋಗಿ ಆ ಕಡೆ ರಸ್ತೆ ತಾಡಿಸ್ಬೇಕು, ಅವ್ರನ್ನ ಆ ಕಡೆ ಕಳಿಸ್ಬೇಕು. ಮತ್ತೆ ಅಲ್ಲಿ ಕಾದಿದ್ದು ಮತ್ತೆ ಆ ಮಕ್ಕಳನ್ನ ಬಸ್ ಹತ್ಸಿ ಮತ್ತೆ ಯಾರಿಗೆ ವಿರೂಪಾಪುರ ಆಗಿರ್ಬೋದು ಅಥವಾ ನಾವು ಕ್ಯಾಸಿಕರ್ ಆಗಿರ್ಬೋದು, ಅಮಲಾಪುರ ಆಗಿರ್ಬೋದು, ಅವ್ರೆಲ್ಲರಿಗೂ ಬಸ್ ಹತ್ಸೋ ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ ಸರ್. ಅಲ್ಲ, ಎಷ್ಟು ದಿವಸ ಮಾಡ್ಬೇಕು ನಾವಿದ್ರಿಂದ?
ಅದು ಇದು
ಈಗ ಪಾಪ ಒಬ್ಬ ಮೇಷ್ಟ್ರು ಎಷ್ಟು ದಿವಸ ಮಾಡ್ತಾರೆ ಪಾಪ ಅವ್ರು?
ಸಾಧ್ಯ ಇಲ್ಲ. ಅದಕ್ಕೆ ಮೇಲ್ಸೇತುವೆ ಆದರೆ ಯಾವುದೇ ರೀತಿಯಲ್ಲಿ
ಮೇಲ್ಸೇತುವೆ ಆದ್ರೆ ಆ ಮಕ್ಕಳು ಅವ್ರ ಮಟ್ಟಿಗೆ ಅವ್ರು ಬರ್ತಾರೆ, ಅವ್ರ ಮಟ್ಟಿಗೆ ಹೋಗ್ತಿರ್ತಾರೆ ಸರ್, ಸಮಸ್ಯೆ ಇಲ್ಲ. ಎಷ್ಟೋ ಸರಿ ಮಕ್ಕಳು ಸಾಕಷ್ಟು ಪತ್ರಿಕೆಯ ಮೊದಲಿಗೆ ಸರ್, ನಿಮಗೆ ಸಾಕಷ್ಟು ಪತ್ರಿಕೆ ಮೊದಲಿಗೆ ಆ ಮಳೆಯಲ್ಲಿ ತೋದಿರ್ತಕ್ಕಂಥ ಮಕ್ಕಳು ಫೋಟೋ ಮೊದಲಿಗೆ ಪಾಪ ಬಿತ್ತರಿಸಿದ್ರು. ಆದರೆ ಇವತ್ತಿಗೂ ಅವರು ಎಚ್ಚೆತ್ತುಕೊಂಡಿಲ್ಲ. ಯಾರು ಆ ರಸ್ತೆ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕ, ಯಾರು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅವರು. ಸರ್, ಇಷ್ಟೆಲ್ಲ ಸಮಸ್ಯೆ ಇದೆ. ಏನಿಲ್ಲ, ನಮಗೆ ಮೂಲಭೂತ ಸೌಲಭ್ಯ ಫಸ್ಟ್ ಮಾತು ಕೊಟ್ಟಾರ ಅವರು, ಅದ್ರ ಪ್ರಕಾರ ನಡ್ಕೋಬೇಕು ಅವರು. ಇನ್ನೂ ಒಂದು ನಮಗೆ ಇಲ್ಲಿ ಅದು ಮೇಲ್ಸೇತುವೆ ಕಂಪಲ್ಸರಿ ಆಗಲೇಬೇಕು, ಜೊತೆಗೆ ನಮಗೆ ಬಸ್ ಸ್ಟ್ಯಾಂಡ್ ಆಗಲೇಬೇಕು ಮಕ್ಕಳಿಗೆ. ಈ ವ್ಯವಸ್ಥೆ.
ಸರಿ.
ಮತ್ತು ಆಮೇಲೆ ಬಸ್ಸು ಕೆಲವೊಂದು ಗೌರ್ಮೆಂಟ್ ಬಸ್ಗಳು ನಮ್ಮ ಮಕ್ಕಳು ಹೇಳ್ತಿದ್ದಾರೆ, ಅಲ್ಲಿ ನಿಲ್ಸೋದಿಲ್ಲ ಅಂತ. ಅಲ್ಲಿ ಆಟ ಮಾಡಿಬಿಟ್ಟು ಅತ್ತಿಗೆ ಬರ್ತಾರೆ ಏನೋ ಮಾಡಿ, ಇಲ್ಲಿ ಬಂದಾಗ ಏ ನೀವು ಹತ್ಬೇಡ ಅನ್ನೋದು ಏನೋ ಅಂತ ಮಕ್ಕಳು ನಮಗೆ ಕಂಪ್ಲೇಂಟ್ ಮಾಡಿದ್ರು. ಅದು ನಾವು ಒಂದು ಲೆಟರ್ ಕೊಟ್ಟಿವಿ ಆಲ್ರೆಡಿ ಅವ್ರಿಗೆ, ಯಾರಿಗೆ ಲೆಟರ್ ಕೊಟ್ಟಿವಿ.
ಡಿಪೋ ಮ್ಯಾನೇಜರ್ ಅವ್ರು ಏನು ಹೇಳಿದ್ರು ಡಿಪೋ ಮ್ಯಾನೇಜರ್?
ಆಗಿನಿಂದ ಆಗಿನ ಸಮಸ್ಯೆ ಇಲ್ಲ, ಇಲ್ಲ ಸರ್, ಅದಕ್ಕೆ ನಾವು ಕ್ರಮ ವಹಿಸ್ತೀವಿ.
ಸುಮಾರು ದಿನಗಳಿಂದ ಈ ಪರಿಸ್ಥಿತಿ ಶಿಕ್ಷಕರಿಗೆ, ಮಕ್ಕಳಿಗೆ ತಪ್ಪದ ಸಮಸ್ಯೆ. ಅಂಗವಿಕಲರು, ವೃದ್ಧರು ಸೇರಿದಂತೆ ಸಾರ್ವಜನಿಕರಿಗೆ ಮಳೆ ಮತ್ತು ಬಿಸಿಲಿನಲ್ಲಿ ನಿಂತುಕೊಳ್ಳುವ ಪರಿಸ್ಥಿತಿ ಬಸ್ ನಿಲ್ದಾಣವೂ ಸಹ ಇಲ್ಲದ ಕಾರಣ ಸಮಸ್ಯೆಯಾಗಿದೆ. ಅದರಿಂದ ಕೂಡಲೇ ಈ ಸ್ಥಳದಲ್ಲಿ ಬಸ್ ನಿಲ್ದಾಣ ಮಾಡಬೇಕಂತ ಸಾರ್ವಜನಿಕರ ಹಾಗೂ ವಿದ್ಯಾರ್ಥಿಗಳ ಆಗ್ರಹವಾಗಿದೆ. ವಿದ್ಯಾರ್ಥಿಗಳು ಮಳೆ ಬಿಸಿಲಿಗೆ ನಿಲ್ಲಲು ಬಸ್ ನಿಲ್ದಾಣ ಇಲ್ಲದ ಕಾರಣ ಜನಪ್ರತಿನಿಧಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಕೂಡಲೇ ಈ ಕ್ಷೇತ್ರದ ಜನಪ್ರತಿನಿಧಿಗಳು ಈ ರಸ್ತೆಗೆ ಸೇತುವೆ ನಿರ್ಮಾಣ ಮಾಡಬೇಕು ಅಂತ ವಿದ್ಯಾರ್ಥಿಗಳ ಆಗ್ರಹವಾಗಿದೆ.